ಗೈಸ್, ಫುಲ್ ಸುಸ್ತಾಗ್ಬಿಟ್ಟಿದೀವಿ. ಬೆಳಗ್ಗೆ ಇದ್ದಿದ್ದು ಕಲರ್ಗೂ ಇವಾಗಲೂ ಫುಲ್ ಚೇಂಜಸ್ ಆಗ್ಬಿಟ್ಟಿದೆ. ಫುಲ್ ಟ್ಯಾನ್ ಆಗ್ಬಿಟ್ಟಿದೀವಿ, ತುಂಬಾ ಬಿಸಿಲು. ಸದ್ಯಕ್ಕೆ ಸ್ಕ ಏನದು?
Hello friends, welcome back to my channel. ಇವತ್ತು ನಾನು ನನ್ನ ಯೂಟ್ಯೂಬಿನ ಸೆಕೆಂಡ್ ವೀಡಿಯೋ ಮಾಡ್ತಾಯಿದ್ದೀನಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನನ್ನ ಜೊತೆ ಯಾರೆಲ್ಲ ಇದ್ದಾರೆ ಅಂತ ನೋಡಿ.
This is Ambika. ಗಾಡಿ ಓಡಿಸ್ತಾ ಇರೋದು ರೇವತಿ. ಅವನ್ನ ಮಾತ್ರ ತಿರ್ಗಾ ಕೇಳಲ್ಲ ನಾನು. ಬೇಗ ಬಿಡ್ಬೇಕಂತ ಅನ್ಕೊಂಡ್ವಿ, ಬಟ್ ಉಸ್ನಾ ಅವರು ರೆಡಿ ಆಗೋದಕ್ಕೆ ತುಂಬಾ ಟೈಮ್ ತಗೊಂಡಿದ್ದಾರೆ. ತುಂಬಾ ಬೇಗ ಎದ್ಬಿಟ್ಟಿದ್ರು, ಸೊ ಅವ್ರಿಗೆ ರೆಡಿ ಆಗಕ್ ತುಂಬಾ ಟೈಮ್ ಬೇಕಾಯ್ತಂತೆ. ಸೊ ಇವಾಗ ನಾವು ಹೋಗ್ತಾ ಇದೀವಿ ಹೋಗ್ತಾ ಇದೀವಿ ಒನ್ ಅವರ್ ತಗೊಳ್ಬೋದು ಹೋಗೋಕೆ. ಸೊ ಅಲ್ಲಿ ಹೋದ್ಮೇಲೆ ತೋರಿಸ್ತೀನಿ resort.
Bannerghatta ಹತ್ರ ಇರೋ ಸುಗ್ಗಿ resort ಗೆ ಹೋಗ್ಬೇಕಂತ ಪ್ಲ್ಯಾನ್ ಮಾಡಿದ್ವಿ. ಪ್ಲ್ಯಾನ್ ಮಾಡಿ ಮಾಡಿ ಅಂತೂ ಹೋಗಬೇಕು ಬೇಡ, ಹೋಗೋದು ಬೇಡ ಅಂತ ಅಂದ್ಕೊಂಡು ಫೈನಲಿ ನಾವು ಐದು ಜನ ಮಾತ್ರ resort ಗೆ ಹೊರಟ್ವಿ.
ಹ್ಞೂ.
ನಾವು ಸೆವೆನ್ ತರ್ಟಿಗೆ ವರ್ತೂರು ಬಿಟ್ವಿ. ನಮಗೆ ಒನ್ ಆ್ಯಂಡ್ ಹಾಫ್ ಅವರ್ ಬೇಕಿತ್ತು ರೀಚ್ ಆಗೋಕ್ಕೆ. ಸೊ ನಮಗೆ ಈ resort ತುಂಬ ಚೆನ್ನಾಗಿದೆ ಅಂತ ರೇವತಿ ಅವ್ರ ಹಸ್ಬೆಂಡ್ ಅವ್ರು ರೆಫರ್ ಮಾಡಿದ್ದು. ಆ್ಯಕ್ಚುಲಿ ಅವರು ಅವ್ರ ಫ್ರೆಂಡ್ಸ್ ಜೊತೆ ಎಲ್ಲ ಹೋಗಿದ್ರಂತೆ. ಸೊ ನಾವು resort ರೀಚ್ ಆಗೋ ಅಷ್ಟರೊಳಗೆ ನೈನ್ ಓ ಕ್ಲಾಕ್ ಆಗೋಗಿತ್ತು. ಸೊ ಫೈನಲಿ resort ರೀಚ್ ಆದ್ವಿ ನಾವು. ಎಂಟರ್ ಆಗ್ತಾ ಇದ್ದೀವಿ.
ಹೇ, ಕಟ್ಟಾಕಿದಾರಲ್ಲ.
ಹಾ, ಕಟ್ಟಾಕಿದ್ದಾರೆ.
ಫ್ರೆಂಡ್ಸ್, ಇಲ್ಲಿ ಸ್ಟಾರ್ಟಿಂಗಲ್ಲಿ ನಮಗೊಂದು ನಾಯಿ ಕಾಣಿಸ್ತು, ಹೆಂಗೆ ನಿಂತ್ಕೊಂಡಿದೆ ಅಂತ. ಹತ್ರ ಹೋಗಕ್ಕೆ ಭಯ ಆಗ್ಬಿಟ್ಟಿದೆ, ಅದಕ್ಕೆ ದೂರದಲ್ಲೇ ನಿಂತ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀವಿ.
ಶಕ್ತಿಶಾಲಿ ನಾಯಿ ಇದೆ.
ಆದರೆ ಪಾಪ ಅನಿಸುತ್ತೆ, ಏನೂ ಮಾಡ್ತಾ ಇಲ್ಲ, ಅದ್ರ ಪಾಡ್ಗೆ ಅದು ನೋಡ್ಕೊಂಡಿದೆ ಆಚೆ ಈಚೆ ಎಲ್ಲ.
So calm it is.
ಸರಿ ಬನ್ನಿ, ನಾವೀಗ ಒಳಗೋಗೋಣ. ಅವರೆಲ್ಲ ಕಾರ್ ಪಾರ್ಕ್ ಮಾಡೋ ಹತ್ರ ಇದ್ದಾರೆ, ಬಟ್ ನಾನು ಮತ್ತು ಹುಸ್ನ ಮಾತ್ರ ನಾಯಿ ನೋಡಿದ ತಕ್ಷಣ ಸರಿ ನಾಯಿ ನೋಡ್ಕೊಂಡು ಬರೋಣ ಹೆಂಗಿದೆ ಅಂತೇಳಿ ಬಂದ್ವಿ. ಸೊ ಆ್ಯಕ್ಚುಲಿ ಅಲ್ಲಿ ಇನ್ನೊಂದು ನಾಯಿನೂ ಇತ್ತು, ಬಟ್ ಆ ಕಡೆ ಎಲ್ಲ ಹೋಗಲಿಲ್ಲ ನಾವು, ಒಂದೇ ನಾಯಿ ನೋಡಿಕೊಂಡು ಬಂದ್ಬಿಟ್ವಿ.
Nine eleven here only it became.
ಇಲ್ಲಿ ನೋಡಿ, ಒಂದು ಹಾರ್ಟ್ ಇದೆ.
ಖುಷಿ ಹಾರ್ಟ್ ಅದು.
<laughs> ನಂದೇ ಹಾರ್ಟು, ಆದ್ರೆ ಗ್ರೀನ್ ಆಗಿದೆ. ಇವರಿಬ್ರು ವೆಯ್ಟ್ ಮಾಡ್ತಾ ಇದ್ದಾರೆ. ಲಾಸ್ಟ್ ವೀಕು ಕೋಲ್ಡ್ ಆಗಿ ನನ್ನ ವಾಯ್ಸ್ ಅಂತೂ ಚೆನ್ನಾಗಿಲ್ಲ. Say hi. She is Revathi, this is Ambika, this is Kulsum and this is Husna. Started. Hi.
ಇದೆ ನೋಡಿ.
So enter ಆಗ್ತಾ ಇದ್ದೀವಿ. ಚೆನ್ನಾಗಿದೆ ಅಂತ ಈ ರೆಸಾರ್ಟ್ನ ರೆಫರ್ ಮಾಡಿದ್ದಾರೆ, ಬಟ್ ಗೊತ್ತಿಲ್ಲ.
ಒಳಗೆ ನೋಡಿ ಹೋಗಿದ್ರೆ ಡುಮ್ಮ ಫಿಶ್.
ಜಾಸ್ತಿ ತಿನ್ನಿಸ್ಬಿಟ್ಟಿದ್ದಾರೆ ಅದಕ್ಕೆ.
ನೋಡಿ, ಎಲ್ಲ ಇದೆ ಇಲ್ಲಿ. ಡುಮ್ಮ ಇದೆ, ಡುಮ್ಮಿ ಇದೆ.
ಇವ್ರ ಜೆಂಡರ್ನು ಐಡೆಂಟಿಫೈ ಮಾಡ್ತಾ ಇದ್ದಾರೆ. ನಂಗೆ ಗೊತ್ತಿಲ್ಲ ಹೆಂಗೆ ಐಡೆಂಟಿಫೈ ಮಾಡೋದಂತ.
ಇದು ಎಷ್ಟು ಚೆನ್ನಾಗಿ ನೋಡ್ತಿದೆ ನೋಡಿ.
ಸೊ ಸ್ಟಾರ್ಟಿಂಗಲ್ಲಿ ನೇಮೆಲ್ಲ ಎಂಟರ್ ಮಾಡಿ ನಾವು ಪೇಮೆಂಟೆಲ್ಲ ಮುಗಿಸಿದ್ವಿ. ಆ್ಯಕ್ಚುಲಿ ಆನ್ಲೈನ್ ಬುಕ್ಕಿಂಗ್ ಮಾಡಿರೋದ್ರಿಂದ ಅಡ್ವಾನ್ಸ್ ಮಾತ್ರ ಪೇ ಮಾಡಿದ್ವಿ ನಾವು. ಮಿಕ್ಕಿದ ಅಮೌಂಟೆಲ್ಲ ಇಲ್ಲಿ ಬಂದುಬಿಟ್ಟೆ ಪೇ ಮಾಡಿದ್ದು. ಸೊ ನಮಗಲ್ಲಿ ಪೇಮೆಂಟೆಲ್ಲ ಆದಮೇಲೆ ನಮ್ಮ ಕೈಗೊಂದು ಮ್ಯಾಪ್ ಕೂಡ ಕೊಟ್ಟರು, ರೆಸಾರ್ಟ್ ಮ್ಯಾಪು. ಸೊ ನಾವು ಯಾವ ಕಡೆ ಹೋಗಬೇಕು ಮತ್ತು ಏನೆಲ್ಲ ಗೇಮ್ಸ್ ಇದೆ ನಮ್ಗೆ ಆಡೋದಕ್ಕೆ ಅಂತೆಲ್ಲ. ಸೊ ನಮಗೆ ಯಾವ್ಯಾವ ಟೈಮಿಗೆ ಸ್ವಿಮ್ಮಿಂಗ್ ಹೋಗಬೇಕು, ಸೊ ರೈನ್ ಡ್ಯಾನ್ಸ್ ಯಾವ ಟೈಮಿಂದ ಯಾವ ಟೈಮ್ಗಿದೆ, ಆ ಥರ ಎಲ್ಲ ಇನ್ಸ್ಟ್ರಕ್ಷನ್ಸ್ ಕೂಡ ಆ ಮ್ಯಾಪಲ್ಲಿತ್ತು ನಮಗೆ. ಸೊ ನಾವು ಅದನ್ನೆಲ್ಲ ತೊಗೊಂಡು ಮುಂದೆ ಬಂದ್ವಿ.
ತುಂಬ ಚೆನ್ನಾಗಿದೆ ಅಂತ ಫೀಲ್ ಆಗ್ತಾ ಇದೆ ಸ್ಟಾರ್ಟಿಂಗಲ್ಲೇ ನಮಗೆ. ಸೊ ಇನ್ನೂ ತುಂಬ ಇದೆ ನೋ ನೋಡೋಕ್ಕೆ, ಬಟ್ ಅವರೆಲ್ಲ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಬರೋಣ ಅಂತ ಇದ್ದಾರೆ.
ಹಾ,
ಸೊ ವಾಪಸ್ ಹೋಗ್ತಾ ಇದೀವಿ ನಾವು.
ಬ್ರೇಕ್ಫಾಸ್ಟ್ ಮಾಡ್ಕೊಂಡ್ ಬಂದ್ಬಿಟ್ಟು ಆಮೇಲೆ ಎಂಜಾಯ್ ಮಾಡೋಣ. ಹಾ,
ಕಮ್ಮಿಂಗ್.
ಸೊ ನಮಗೆ welcome drink ಕೂಡ ಇತ್ತು ಸ್ಟಾರ್ಟಿಂಗಲ್ಲಿ. ಸೊ ನಮಗೆ ಐದು ಜನ ಇರೋದ್ರಿಂದ ಐದು ಕೂಪನ್ ಕೊಟ್ಟಿದ್ದರು welcome ಡ್ರಿಂಕ್ಗೆ ಅಂತ. ಅಲ್ಲಿ ಅವ್ರು ಆ್ಯಕ್ಚುಲಿ ನಮಗೆ ನಿಮಗೆ ಯಾವಾಗ ಬೇಕಾದರೂ ತೊಗೊಬೋದು, ಇವಾಗಲೇ ಕುಡಿಬೇಕಂತ ಇಲ್ಲ ಅಂತ ಅಂದರು. ಸೊ ನಾವು ಇವಾಗ ಕುಡಿಯೋದು ಬೇಡ, ಆಮೇಲೆ ಬೇಕಂದರೆ ಬೇಕಾದರೆ ಕುಡಿಯೋಣ ಅಂದ್ಕೊಂಡು ಟಿಫನ್ ಮಾಡ್ಕೊಳ್ಳೋಣ ಫಸ್ಟ್ ಅಂತ ಹೇಳ್ಬಿಟ್ಟು ಬಂದುಬಿಟ್ವಿ. ನಾವು ನೈನ್ ಓ ಕ್ಲಾಕ್ಗೆ ರೆಸಾರ್ಟಿಗೆ ಎಂಟರ್ ಆದ್ರೂ ಅರ್ಧ ಗಂಟೆ ಆಚೆ ಈಚೆ ಏನೇನೋ ಆಗಿ ವೇಸ್ಟ್ ಆಗೋಯಿತು. ಸೊ ನಾವು ಟಿಫನ್ ಮಾಡೋಕ್ಕೆ ಅಂತ ಬಂದಾಗ ಡೈನಿಂಗ್ ಹಾಲ್ ಹತ್ರ, ಸೊ ನಮಗೆ ನೈನ್ ತರ್ಟಿ ಆಗೋಗ್ಬಿಟ್ಟಿತ್ತು ಆಲ್ರೆಡಿ.
ನೋಡಿ ಏನೇನೆಲ್ಲ ಇಟ್ಟಿದ್ದಾರೆ ನಮಗೋಸ್ಕರ ಅಂತ. ಪಪ್ಪಾಯ ಇತ್ತು, ವಾಟರ್ ಮೆಲನ್, ಇಡ್ಲಿ, ವಡಾ, ಉಪ್ಮಾನು ಇತ್ತು, ಟೊಮ್ಯಾಟೊ ರೈಸ್ ಇತ್ತು, ಕೇಸರಿ ಬಾತ್ ಇತ್ತು, ಮತ್ತು ನಮಗೆ ತ್ರೀ ಟೈಪ್ಸ್ ಆಫ್ ಚಟ್ನೀಸ್ ಕೂಡ ಕೊಟ್ಟಿದ್ದರು.
ಸೊ ವೆರೈಟಿ ವೆರೈಟಿ ಬ್ರೇಕ್ಫಾಸ್ಟ್ ಕೊಟ್ಟಿದ್ದಾರೆ ನಮಗೆ.
ಕುತ್ಕೊಳ್ಳೋಕ್ಕೆಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ.
ಇವಾಗ ಹೋಗ್ಬಿಟ್ಟು ಬಂದ್ಬಿಡೋಣ.
ಸೊ ನೀವಿಲ್ಲಿ ಪಾನಿಪುರಿ ಸ್ಟಾಲ್ ಇಟ್ಕೊಬೋದು, ಇಡ್ತೀರಾ?
ಹಾ, ಪಾನಿಪುರಿ ಇರ್ತೀರಾ ನೀವೇ?
ಸೊ ಇಲ್ಲಿ ಬಿಸಿ ಬಿಸಿ ದೋಸೆ ಕೊಡ್ತಾಯಿದ್ರು. ಸೆಟ್ ದೋಸೆನೂ ಇತ್ತು, ಮಸಾಲೆ ದೋಸೆನೂ ಇತ್ತು. ಸೊ ನಾವು ಮಸಾಲೆ ದೋಸೆ ತೊಗೊಂಡ್ವಿ. ದೋಸೆ ತಿಂದ್ಬಿಟ್ಟು ಮುಗಿಸಿ ಮತ್ತು ಒಳಗೆ ಹೋದ್ವಿ. ಇಲ್ಲಿ ಕಾರ್ನ್ಫ್ಲೇಕ್ಸ್ ಮತ್ತು ಮಿಲ್ಕ್ ಇತ್ತು, ಮತ್ತು ಬಾಯ್ಲ್ಡ್ ಎಗ್ಸ್ ಕೂಡ ಇಟ್ಟಿದ್ದರು. ಸೊ ಅದನ್ನೆಲ್ಲ ತೊಗೊಂಡ್ವಿ.
So my breakfast is ready. ದೊಡ್ಡದು ಮ್ಯಾಪ್ ಕೊಟ್ಟಿದ್ದಾರೆ. ಸೊ ಇದನ್ನೆಲ್ಲ ಮುಗಿಸ್ಬೇಕು ಇವತ್ತು. ಸಿಕ್ಸ್ ಓ ಕ್ಲಾಕ್ ತನಕ ಟೈಮ್ ಇದೆ ನಮಗೆ.
ಟಿಫನ್ ಎಲ್ಲ ಮುಗಿಸ್ಕೊಂಡ್ವಿ, ಚೆನ್ನಾಗಿ ತಿಂದ್ಬಿಟ್ವಿ, ಯಾಕೆಂದರೆ ಜಾಸ್ತಿ ಆಟ ಆಡಬೇಕು ಅಂತೇಳಿ. ಸೊ ಮುಗಿಸ್ಕೊಂಡು ಇನ್ನು ಮುಂದೆ ಆಟ ಆಡೋಕ್ಕಂತ ಹೊರಟ್ವಿ. ಸೊ ನಾವು ಫಸ್ಟು ವಾಟರ್ resort ಹತ್ರ ಹೋದ್ವಿ. ಅಲ್ಲಿ ಒಂದು ಪರ್ಸನ್ಗೆ ಪರ್ ಪರ್ಸನ್ಗೆ ಟೂ ಕೂಪನ್ಸ್ ಇತ್ತು. ಸೊ ನಾವು ಎಲ್ಲರೂ ಆಟ ಆಡ್ಕೊಂಡ್ವಿ. ಸೊ ನೆಕ್ಸ್ಟು ರೋಪ್ ಆ್ಯಕ್ಟಿವಿಟೀಸ್ ಇತ್ತು, ಟ್ವೆಲ್ ರೋಪ್ ಆ್ಯಕ್ಟಿವಿಟೀಸ್ ಇತ್ತು. ಸೊ ಒನ್ ಆ್ಯಕ್ಟಿವಿಟಿಗೆ ಒನ್ ಕೂಪನ್ ಇತ್ತು. ಸೊ ನೆಕ್ಸ್ಟ್ ಸೊ ನೋಡೋಕ್ಕೆ ಭಯ ಭಯ ಅನಿಸ್ತಾ ಇತ್ತು, ಬಟ್ ಆದ್ರೂ ಚೆನ್ನಾಗಿರತ್ತೆ ಅಂತ ಹೇಳ್ಬಿಟ್ಟು ಹೆಂಗೋ ಹೋಗ್ಬಿಟ್ಟೆ. ಹೋದ್ಮೇಲೆ ನನಗೆ ಆಗಿದ್ದು ಪರದಾಟ ಏನು ಅಂತ ಸ್ಟಾರ್ಟಿಂಗಲ್ಲಿ ಎಷ್ಟು ಹೆದರಿಕೆ ಆಯ್ತು ಅಂದರೆ ಎಲ್ಲರ್ಕಿಂತ ಜಾಸ್ತಿ ನಾನೇ ಹೆದ್ರುಕೊಂಡಿದ್ದು, ಜಾಸ್ತಿ ಕಿರ್ಚಾಡ್ಬಿಟ್ಟೆ.
Don't get scared. All grandfathers, mothers will come there. Say hi to them. Kushi, your grandfather, mother and all, they are crossing the road. You are such a brave girl. Move first.
Move, move. You can, Kushi, you can.
No.
Yes, yes, you can, you can.
He's shaking, ma'am, that boy. And
ಮಧ್ಯಕ್ಕೆ ಬಂದು ನಿಂತಿದ್ದೆ, ಆ ಕಡೆನೂ ಹೋಗಂಗಿಲ್ಲ ಮುಂದೆನೂ ಬರೋಂಗಿಲ್ಲ, ಫುಲ್ ಭಯ ಆಗಿಬಿಟ್ಟಿತ್ತು. ಬಟ್ ಏನೂ ಮಾಡೋಂಗಿರಲಿಲ್ಲ, ನಾನು ರೀ ಕ್ರಾಸ್ ಮಾಡಲೇಬೇಕಿತ್ತು. ಸೊ ಅಂತೂ ಇಂತೂ ಫೈನಲಿ ಹೆಂಗೋ ಕ್ರಾಸ್ ಮಾಡಿಬಿಟ್ಟೆ, ಭಯ ಭಯ ಪಡ್ಕೊಂಡೆ. ಟ್ವೆಲ್ ರೋಪ್ ಆ್ಯಕ್ಟಿವಿಟೀಸಲ್ಲಿ ನಾನು ಮತ್ತು ಹುಸ್ನ ಒಂದೇ ಕ್ರಾಸ್ ಮಾಡಿದ್ದು. ಇನ್ನು ಮಿಕ್ಕಿದ್ದೆಲ್ಲ ನಾವು ಒಂದಕ್ಕೆ ಸಾಕಾಗ್ಬಿಟ್ಟು ಭಯ ಆಗುತ್ತೆ ಅಂತ ಹೋಗಲಿಲ್ಲ. ಸೊ ಅವ್ರು ಮೂರು ಜನ ಮಾತ್ರ ಇನ್ನೊಂದು ಇನ್ನೂ ಟೂ ತ್ರೀ ಏನೋ ಆಡಿದ್ರು. ಸೊ ನೆಕ್ಸ್ಟು ವಾಲ್ ಕ್ಲೈಂಬಿಂಗ್ ಇತ್ತು. ಸೊ ಅಟ್ಲೀಸ್ಟ್ ಇದನ್ನಾದರೂ ಟ್ರೈ ಮಾಡೋಣ ಅಂತ ಅಂದ್ಕೊಂಡ್ವಿ. ಇನ್ನೊಂದು ಸೈಡು ಸಖತ್ ಕಷ್ಟ ಇತ್ತು. ಸೊ ಈ ಟೈರ್ ಆದರೆ ಅಟ್ಲೀಸ್ಟ್ ಸ್ವಲ್ಪ ಈಸಿಯಾಗಿ ಕ್ಲೈಂಬ್ ಮಾಡ್ಬೋದು ಅಂತ ಹೇಳಿ ಇದನ್ನು ಮಾಡೋಣ ಅಂದ್ಕೊಂಡು ಬಂದ್ವಿ. ಸೊ ಆ್ಯಕ್ಚುಲಿ ತುಂಬ ಚೆನ್ನಾಗಿತ್ತು, ನಂಗೆ ತುಂಬ ಇಷ್ಟ ಆಯಿತು ಇದು. ಬಟ್ ಮೇಲೋಗ್ಬೇಕಾದ್ರೆ ಹೆಂಗೋ ಹೋದ್ವಿ. ಬಟ್ ಲಾಸ್ಟಲ್ಲಿ ಅಲ್ಲಿ ಬೆಲ್ ರಿಂಗ್ ಮಾಡಿದ್ಮೇಲೆ ಇವರು ರೋಪ್ ಇಟ್ಬಿಡ್ತಾರೆ. ಸೊ ನಾವು full Rope ಕಟ್ಟಿ ಇಟ್ಕೊಂಡ್ಬಿಟ್ಟು ಕೆಳಗೆ ಬರಬೇಕಲ್ವ, ಸಖತ್ ಅಂದರೆ ಸಖತ್ ಭಯ ಆಯಿತು.
Very good.
ಸಖತ್ ಚೆನ್ನಾಗಿತ್ತು ಆದ್ರೂ.
Very good. Hold the rope and
Subscribe karo.
Subscribe ಕರೋ.
Bell icon.
ಗಂಟೆ ಹೊಡೀರಿ.
I will ask some meanings if you are asking, you are speaking hard words in Kannada music.
ಗಂಟೆ ಗಂಟೆ. Thank you for subscribing.
Three times. Now you ring. One more time. She's touching the bell. Okay, enough. Get down. Now, now.
Next land ಸಾರ್ಬ್ ಇತ್ತು. ಸೊ ಇಲ್ಲಿ ನಮಗೆ ಕೈ ಕಾಲು ಎಲ್ಲ ಕಟ್ಬಿಟ್ಟಿದ್ರು. ಫೋನ್ ಕೂಡ ಯೂಸ್ ಮಾಡೋಂಗಿರಲಿಲ್ಲ. ಫೋನ್ ಆಚೆ ಬಿದ್ದರೆ ನಮ್ಗೆ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ಸೊ ನಾವು ಫೋನ್ ಒಳಗೆ ತೊಗೊಂಡೋಗಲಿಲ್ಲ. ಸೊ ಅದನ್ನ ವೀಡಿಯೋ ಮಾಡೋಕ್ಕೂ ಆಗಲಿಲ್ಲ ಕರೆಕ್ಟಾಗಿ. ಸೊ ಇದಕ್ಕೆ ನಾವು ತ್ರೀ ಕೂಪನ್ಸ್ನ ಕೊಟ್ಟಿದ್ವಿ. ಸೊ ಇದು ಅಷ್ಟೇ ತುಂಬ ಚೆನ್ನಾಗಿತ್ತು, ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಅಷ್ಟು ಚೆನ್ನಾಗಿರುತ್ತೆ ಅಂತ. ಸೊ ನೆಕ್ಸ್ಟು ಸ್ವಲ್ಪ ಫೈವ್ ಮಿನಿಟ್ಸ್ ರಿಲ್ಯಾಕ್ಸ್ ಮಾಡಿಬಿಟ್ಟು ಜಿಪ್ಲೈನ್ ಹತ್ರ ಹೋಗೋಣ ಅಂತ ಹೋದ್ವಿ. ತುಂಬ ರಶ್ ಇತ್ತು, ತುಂಬ ಕ್ಯೂ ನಿಂತ್ಕೊಂಡಿದ್ರು. ಸೊ ನಾನು ಮತ್ತು ಉಸ್ನ ಫಸ್ಟ್ ಹೋಗ್ಬಿಟ್ಟು ಅಲ್ಲಿ ಜಿಪ್ಲೈನಲ್ಲಿ ಆಡ್ಕೊಂಡು ಬಂದ್ವಿ.
ಗೈಸ್, ಫುಲ್ ಸುಸ್ತಾಗ್ಬಿಟ್ಟಿದೀವಿ. ಬೆಳಗ್ಗೆ ಇದ್ದಿದ್ದು ಕಲರ್ಗೂ ಇವಾಗ್ಲೂ ಫುಲ್ ಚೇಂಜಸ್ ಆಗ್ಬಿಟ್ಟಿದೆ. ಫುಲ್ ಟ್ಯಾನ್ ಆಗ್ಬಿಟ್ಟಿದೀವಿ, ತುಂಬಾ ಬಿಸಿಲು. ಸದ್ಯಕ್ಕೆ ಸ್ಕ ಏನದು ಸದ್ಯಕ್ಕೆ ಜಿಪ್ ಲೈನ್ ಒಂದು ಮುಗಿಸ್ಕೊಂಡ್ ಬಂದ್ವಿ.
ಏನು
ಉಸ್ನಾ ಇದ್ದಾರೆ, ಉಸ್ನಾ ನಾನು ಮುಗಿಸ್ಕೊಂಡ್ ಬಂದ್ವಿ. ಫುಲ್ ಸುಸ್ತಾಗ್ಬಿಟ್ಟಿದೀವಿ. ಇನ್ನು ಇನ್ನು ಎರಡೇ ಕೂಪನ್ ಬಾಕಿ ಇರೋದು ನಮ್ದು. ಬುಲ್ ಒಂದಿದೆ, ಸೊ ಬುಲ್ ಆಡೋಣ ಅನ್ಕೊಂಡಿದ್ವಿ, ಅಥವಾ ಈ ವಾಟರ್ದು ವಾಟರ್ ರೋಲರ್ ಬೆಳಗ್ಗೆ ಆಡಿದ್ವಲ್ಲ ಅದು ಆಡೋದ ಏನೋ ಗೊತ್ತಿಲ್ಲ, ನೋಡ್ಬಿಟ್ಟು ಆಡ್ತೀವಿ. ಸೊ ಇವಾಗ ಅಂಬಿಕಾ, ರೇವತಿ ಮತ್ತೆ ಕುಲ್ಸುಮ್ ಮೂರ್ ಜನ ಮೇಲೋಗಿದ್ದಾರೆ.
ಫುಲ್ ಸುಮ್ಮನೆ
ಸೊ ಯಾಕೆಂದ್ರೆ ಅಲ್ಲಿ ತುಂಬಾ ಜನ ಇದ್ದಾರೆ ಅಂತ ವೆಯ್ಟ್ ಮಾಡ್ತಾ ಇದ್ದಾರೆ. ಸೊ ಇವಾಗ ಅವ್ರದ್ದು ಮುಗಿಸ್ಕೊಂಡಿದ್ದೆ, ನಮ್ದು ಇನ್ನೊಂದು ಎರಡು ಕೂಪನ್ ಇದೆ, ಅದು ಮುಗಿಸ್ಕೊಂಡ್ಬಿಟ್ಟು ನೆಕ್ಸ್ಟ್ ಊಟಕ್ಕೆ ಹೋಗ್ಬೇಕಂತ ಅನ್ಕೊಂಡಿದ್ವಿ.
ಹಾ
ಸೊ ಅದಾದ್ಮೇಲೆ ವಾಟರ್ ಗೇಮ್ಸ್, ಸ್ವಿಮ್ಮಿಂಗ್ ಪೂಲ್ ಇದೆ, ಇನ್ನೂ ನೋಡಿಲ್ಲ ಹೆಂಗಿದೆ ಅಂತ. ಸೊ ಅಲ್ಲಿ ಹೋಗ್ಬಿಟ್ಟು ಆಟ ಆಡ್ತೀನಿ, ಅಲ್ಲಿ ಹೋದ್ಮೇಲೆ ವಿಡಿಯೋ ಮಾಡ್ತೀನಿ, ಓಕೆನಾ? ಇದೆ ವಾಟರು, ಕೋಲ್ಡ್ ಇಲ್ಲ, ಕೋಲ್ಡ್ ವಾಟರ್ ಅಂತ ಹೋದ್ರು ಬಟ್ ಕೋಲ್ಡ್ ಇಲ್ಲ ಅಂತೆ.
ಬಾಲ್ ಕೋಲ್ಡೇ ಇಲ್ಲ.
ಸೊ ನಾನು ಕುಡಿತೀನಿ ನೋಡಿ, ವಾಟರ್ ನೋಡಿ. ತುಂಬಾ ಗೇಮ್ಸ್ ಇದೆ, ಬಟ್ ಹನ್ನೆರಡೇ ಹನ್ನೆರಡು ಕೂಪನ್ ಕೊಟ್ಟಿದ್ದಾರೆ ನಮಗೆ. ಆಡಿದ್ಗೆ ಮತ್ತೆ ಮತ್ತೆ ಆಡ್ಬೇಕು ಅನ್ಸ್ತಾ ಇದೆ, ಬಟ್ ಆಡಿದ್ರೆ ಎಲ್ಲ ಮುಗ್ಸಕ್ಕಾಗಲ್ಲ, ಕೂಪನ್ ಬೇರೆ ಖಾಲಿ. ತುಂಬಾ ಗೇಮ್ಸ್ ನಾನು ಮತ್ತೆ ಹುಸ್ನ ಇಬ್ರು ಬಿಟ್ಬಿಟ್ವಿ, ಯಾಕೆ ಅಂದ್ರೆ ನಮಗೆ ತುಂಬಾ ಧೈರ್ಯ ಅಲ್ವಾ, ಅದಕ್ಕೋಸ್ಕರ ಬಿಟ್ವಿ. ಇದನ್ನು ಆಡ್ಬೇಕು ಅನ್ಕೊಂಡ್ವಿ. ಸೊ ರೇವತಿ ಅವರು ಮೇಲೆ ಹೋಗ್ತಾ ಇದ್ದಾರೆ.
ಆಕ್ಚುಲಿ ತುಂಬಾ ಚೆನ್ನಾಗಿತ್ತು ಅದು.
ನೆಕ್ಸ್ಟ್ ಕುಲ್ಸು ಮ್ಯಾಮ್ ಬರ್ತವ್ರೆ.
ಇಲ್ಲ ನಮ್ಮ ಹತ್ರ. ಚೆನ್ನಾಗಿದೆ ಎಲ್ಲ, ಸೈಕ್ಲಿಂಗು ಇದೆ, ಸ್ಕೇಟಿಂಗು ಇದೆ. ಕೂಪನ್ ಮಾತ್ರ ಇಲ್ಲ ನಮ್ಮ ಹತ್ರ. ನೆಕ್ಸ್ಟ್ ಅಂಬಿಕಾ ಅವರೊಬ್ರು ಹೋಗೋಕಿದ್ದಾರೆ. ಸೊ ಅವ್ರದ್ದಾಗಿದೆ, ನಾವು ಆ ಕಡೆಗೆ ಹೋಗ್ಬಿಡ್ತೀವಿ. ಅಂಬಿಕಾ ಹೋಗ್ತಾ ಇದ್ದಾರೆ ನೋಡಿ ಗೈಸ್. ಅಲ್ಲಿ ಸೈಕ್ಲಿಂಗ್ ಎಲ್ಲ ಇದೆ,
ನೋಡ್ರಿ, ಸ್ನಾಪ್ ತಗೊಳೋಣ ಬನ್ನಿ ಅಲ್ಲಿ ನೋಡಿ.
ಸೈಕ್ಲಿಂಗು ಚೆನ್ನಾಗಿದೆ. ಕೂಪನೇ ಇಲ್ಲ ನಮ್ಮ ಹತ್ರ ಗೈಸ್. ಇಲ್ಲಿ ಪೇಂಟ್ ಬಾಲ್ ಪಾರ್ಟಿ ಇದೆ, ಸಖತ್ತಾಗಿದೆ ಅನ್ಸುತ್ತೆ. ನಾನು ಹೋಗಿಲ್ಲ ಒಂದ್ಸಲನು. ಇಲ್ಲಿ ಹೋಗೋಣ ಅಂದ್ರೆ ಐದೇ ಜನ ಬಂದ್ಬಿಟ್ಟಿದೀವಿ. ಅಲ್ಲಿಗೆ ಮಿನಿಮಮ್ ಸಿಕ್ಸ್ ಮೆಂಬರ್ಸ್ ಇರ್ಬೇಕಂತೆ. ಸೊ ಅದನ್ನ ಆಡೋಕ್ಕಂತೂ ಆಗಲ್ಲ ನಮಗೆ. ಇನ್ನು ಎರಡು ಕೂಪನಲ್ಲಿ ಏನು ಆಡೋದು ಅಂತ ಯೋಚನೆ ಮಾಡ್ತಾ ಇದ್ದೀವಿ.
Thank you. And my passport.
We thought to go in cycling.
Give me the passport.
ನಾನು why didn't you guys? ಇನ್ನು ಎರಡು ಕೂಪನಲ್ಲಿ ಆಡೋಣ ಅಂತ ಅನ್ಕೊಂಡ್ವಿ. ಬಟ್ ಕುಲ್ಸುಮ್ ಬಂದ್ಬಿಟ್ಟು ಟೈಮ್ ಆಗಿದೆ, ಊಟ ಮಾಡ್ಕೊಂಡು ಆಮೇಲೆ ಆಡೋಣ ಅಂತ ಹೇಳಿದ್ರು. ಸೊ ಅದಕ್ಕೆ ಇವಾಗ ಊಟ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ನಾವು ತುಂಬ ಟೈಮ್ ಸುಮ್ಮನೆ ವೇಸ್ಟ್ ಮಾಡಿಬಿಟ್ವಿ. ಇಲ್ಲೆಲ್ಲ ರೀಲ್ಸ್ ಮಾಡ್ಬೇಕು ಅನ್ಕೊಂಡ್ವಿ, ಬಟ್ ಇವತ್ತು ರೀಲ್ಸ್ ಮಾಡೋಕ್ಕಾಗುತ್ತೆ ಅಲ್ವೋ ಗೊತ್ತಿಲ್ಲ,
Let's see.
ಏನಾಗುತ್ತೋ ನೋಡೋಣ. ಸೊ ಇವಾಗ ಡೈನಿಂಗ್ ಹಾಲ್ಗೆ ಹೋಗ್ಬಿಟ್ಟು
ನೀವು ಆರಾಮಾಗಿ ಫೋನ್ ಫೋನ್ ಎತ್ಕೊಂಡು ಹೋಗ್ಬಿಟ್ಟು you can take the ಅಲ್ಲಿ ಬಿಡಿ.
ಬರ್ಡ್ಸ್ ಎಲ್ಲ ಇದೆ ಅಲ್ಲಿ ಒಳಗೆಲ್ಲ ಬರ್ಡ್ಸ್ ಇದೆ. ಬಟ್ ನಮ್ಗೆ ಅಷ್ಟೊಂದು ಟೈಮ್ ಇಲ್ಲ ಒಳಗೋಗಿ ನೋಡೋಕೆ. ನಾವು ಆ್ಯಕ್ಚುಲಿ ಬೆಳಗ್ಗೆ ಹಾಫ್ ಆನ್ ಅವರ್ ಲೇಟಾಗಿ ಬಂದ್ವಿ. ಆಮೇಲೆ ಬೆಳಗ್ಗೆ ಟಿಫನ್ ತಿನ್ನೋದು ತುಂಬ ಲೇಟ್ ಮಾಡಿಬಿಟ್ವಿ. ಸೊ ನಮ್ಮ ಟೈಮೆಲ್ಲ ತುಂಬ ಇಲ್ಲೇ ವೇಸ್ಟ್ ಮಾಡಿದ್ದೀವಿ ನಾವು. ಉಫ್, ಸುಸ್ತಾಗಿದೆ. ಎಸ್ ಸಿ that ಅಲ್ಲಿ ನೋಡಿ, ಅಲ್ಲಿ ಕುಲ್ಸುಮ್, ಅಲ್ಲಿ ಮಂಕಿ. ಕುಲ್ಸುಮ್ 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 ಅವ್ರ ಫಿಯಾನ್ಸಿನ ಕರ್ಕೊಂಡು ಬಂದಿಲ್ಲ ಅಂತ ತುಂಬ ಫೀಲ್ ಆಗ್ತಾ ಇದ್ದಾರೆ. ಅಲ್ಲಿ ನೋಡಿ, ಅದೇನೋ ತೆಂಗಿನಕಾಯ್ದು ಚಿಪ್ಪಿರ್ಬೋದು, ಹಂಗೆ ಕಾಣ್ತಾ ಇದೆ. ಅವ್ರು ಮೆಡಿಟೇಷನ್ ಎಲ್ಲ ಮಾಡ್ತಾ ಇದ್ದಾರೆ ನೋಡಿ. ಪ್ಲಾಸ್ಟಿಕ್ಸ್ ಯೂಸ್ ಮಾಡಬೇಡಿ, ಬಿಯರ್ ಬಾಟಲ್ಸ್ನ ಯೂಸ್ ಮಾಡಬೇಡಿ, ಬಿಯರ್ನು ಯೂಸ್ ಮಾಡಬೇಡಿ. ಹಾಗೆ ಪಾನಿಪುರಿನೂ ಕೊಡ್ತಾ ಇದ್ದಾರೆ, ಗೋಲ್ಗಪ್ಪ ಸಾರಿ.
पानी।
ಎಷ್ಟು ಊಟ ಕೊಟ್ಟಿದ್ದಾರೆ ಗೊತ್ತಾ? ಇಲ್ಲಿ ನೋಡಿ, ವೆಜ್ ಸೂಪ್ ಇದೆ, ಚಿಕನ್ ಸೂಪ್ ಇದೆ, sambars, gulab jamun, pasta, curd rice, ಆಮೇಲೆ ಗ್ರೌಂಡ್ನಟ್ ಮಸಾಲ ದೆಗೆ, ಆಮೇಲೆ ಸಲಾಡ್ಸ್ ಇದೆ. ವೆಜ್ ನೂಡಲ್ಸ್ ಮತ್ತು ಎಗ್ ನೂಡಲ್ಸ್ ಎರಡೂ ಇತ್ತು. ನಾವು ಬರೀ ವೆಜ್ ನೂಡಲ್ಸ್ ತೊಗೊಂಡ್ವಿ. So we have naan, paneer, pasta, ಇಲ್ಲಿ ಚಿಕನ್ ಬಿರಿಯಾನಿನೂ ಕೊಟ್ಟಿದ್ದಾರೆ. ಸೊ ಇದನ್ನೆಲ್ಲ ಬ್ಯಾಟಿಂಗ್ ಮಾಡಿ ಮುಗಿಸ್ತೀವಿ ನಾವು. ಆಲ್ರೆಡಿ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಇವರೆಲ್ಲ. ಇಲ್ಲಿ ನೋಡಿ ಹೆಂಗ್ ತಿಂತಾ ಇದ್ದಾರೆ ಅಂತ.
ಸೊ ಊಟ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ಬರ್ಡ್ಸ್ ಎಲ್ಲ ಇದೆಯಲ್ವ, ಸೊ ನೋಡೋಣ ಅಂತ ಒಳಗೆ ಹೋದ್ವಿ. ಸೊ ನಾವಿಲ್ಲಿ ಬರ್ಡ್ಸ್ ಎಲ್ಲ ನೋಡಬೇಕು ಅಂದರೆ ನಾವು ಒನ್ ಫಿಫ್ಟಿ ಎಕ್ಸ್ಟ್ರಾ ಪೇ ಮಾಡಬೇಕಾಗುತ್ತೆ ಬರ್ಡ್ಗೆ, ಬೈಕ್ ರೈಡ್ಗೆ ಮತ್ತು ಪೇಂಟ್ ಬಾಲ್ ಪಾರ್ಟಿ ಇತ್ತಲ್ವ, ಸೊ ಅದು ಇವು ಮೂರಕ್ಕೆ ಮಾತ್ರ ನಾವು ಎಕ್ಸ್ಟ್ರಾ ಪೇಮೆಂಟ್ ಮಾಡಬೇಕು. ಒನ್ ಫಿಫ್ಟಿ ಇರುತ್ತೆ ಪರ್ ಪರ್ಸನ್ಗೆ. ಮಿಕ್ಕಿದ್ದನ್ನೆಲ್ಲದನ್ನು ಕೂಪನ್ ಜೊತೆನೇ ಬಂದಿರುತ್ತೆ. ತುಂಬ ವೆರೈಟಿ ಬರ್ಡ್ಸ್ ಎಲ್ಲ ಇತ್ತು ಒಳಗೆ. ನಮಗೆ ಜಾಸ್ತಿ ಅದನ್ನ ವೀಡಿಯೋ ಮಾಡೋಕ್ಕಾಗಲಿಲ್ಲ ಕರೆಕ್ಟಾಗಿ. ಸೊ ಕುಲ್ಸುಮ್ ರಿಯಾಕ್ಷನ್ ನೋಡಿ ಎಷ್ಟು ಸಖತ್ತಾಗಿ ಕೊಡ್ತಾ ಇದ್ದಾರೆ ಅಂತ. ಸೊ ಇಲ್ಲಿ ನೈಟ್ ಸ್ಟೇ ಮಾಡೋರಿಗೆ ಟೆಂಟ್ ಕೂಡ ಅವೈಲೇಬಲ್ ಇದೆ. ಸೊ ಯಾರಾದರೂ ನೀವಿಲ್ಲಿ ಬರ್ತೀರಾ ಅನ್ನೋದಂದರೆ ಬರ್ಬೋದು. ತುಂಬ ಚೆನ್ನಾಗಿದೆ ಪ್ಲೇಸ್ ಕೂಡ, ನಮಗೆಲ್ಲ ತುಂಬ ಇಷ್ಟ ಆಯಿತು. ಬಟ್ ಟೈಮ್ ಸಾಕಾಗಿಲ್ಲ ಅಷ್ಟೇ ನಮಗೆ ಎಲ್ಲ ಕ್ಲಿಯರಾಗಿ ನೋಡೋಕೆ. ಸೊ ಇಲ್ಲಿ ರೂಮ್ಸ್ ಕೂಡ ಇದೆ, ಟೆಂಟ್ ಕೂಡ ಇದೆ. ಸೊ ನೀವು ನೀವು ಕೂಡ ಒನ್ ಡೇ ಟ್ರಿಪ್ ಏನಾದರೂ ಇದ್ದರೆ ಬರ್ ಬರ್ಬೋದು. ತುಂಬ ಚೆನ್ನಾಗಿ ಅನಿಸ್ತು ನನಗೂ. ಸ್ವಿಮ್ಮಿಂಗ್ ಪೂಲ್ ಹತ್ರ ನಮ್ಗೆ ಜಾಸ್ತಿ ವೀಡಿಯೋ ಮಾಡೋಕ್ಕಾಗಿಲ್ಲ, ಬಟ್ ಹೋಗ್ಬೇಕಾದ್ರೆ ಜಸ್ಟ್ ಒಂದು ಪೂಲ್ನ ಮಾತ್ರ ತೋರಿಸ್ತಾ ಇದ್ದೀನಿ ಅಷ್ಟೇ ನಾನು. ರೈನ್ ಡ್ಯಾನ್ಸ್ ಕೂಡ ಇತ್ತು, ಬಟ್ ನನಗಲ್ಲಿ ವೀಡಿಯೋ ಮಾಡೋಕ್ಕಾಗಿಲ್ಲ ರೈನ್ ಡ್ಯಾನ್ಸ್ದು. ಸೊ ಹಂಗಾಗಿ ತುಂಬ ಚೆನ್ನಾಗಿತ್ತು, ತುಂಬಾ ಎಂಜಾಯ್ ಮಾಡಿದ್ದೀವಿ ನಾವೆಲ್ಲರೂ. ರೈನ್ ಡ್ಯಾನ್ಸ್ಗೆ ಒನ್ ಅವರ್ ಟೈಮಿಂಗ್ಸ್ ಕೊಟ್ಟಿರ್ತಾರೆ.
ನೋಡ್ರಿ.
ಸೊ ಈವ್ನಿಂಗು ರೈನ್ ಡ್ಯಾನ್ಸ್ ಮುಗಿದ್ಮೇಲೆ ಬೇಕಿದ್ರೆ ಸ್ವಿಮ್ಮಿಂಗಲ್ಲಿ ಆಡಿಕೊಂಡು ಬರ್ಬೋದು.
ಸೊ ನಮ್ಮ ವ್ಲಾಗ್ನ ಎಂಡ್ ಮಾಡ್ತೀವಿ. ಎಂಡ್ ಮಾಡೋ ಟೈಮ್ ಬಂತು. ಸೊ we are leaving ನಾವು. ಇನ್ನು ಒಂದು ಬಾಕಿ ಇದೆ, ಏನಂದರೆ ಸ್ನ್ಯಾಕ್ಸು. ನೋಡಿ, ಡಕ್ಸ್ ಎಲ್ಲ ಇದೆ. ನಮಗೆಲ್ಲ ಜಾಸ್ತಿ ನೋಡೋಕ್ಕಾಗಲಿಲ್ಲ, ಟೈಮೇ ಸಾಕಾಗಿಲ್ಲ ನಮಗೆ. ಸ್ವಿಮ್ಮಿಂಗ್ ಪೂಲಲ್ಲೆಲ್ಲ ಚೆನ್ನಾಗಿತ್ತು, ಅಲ್ಲೂ ವೀಡಿಯೋ ಮಾಡೋಕ್ಕಾಗಿಲ್ಲ because ಎಲ್ಲರೂ ಪೂಲ್ ಒಳಗೆ ಇದ್ವಿ. ಸೊ ಇವಾಗ ಸ್ನ್ಯಾಕ್ಸ್ ಒಂದು ಬಾಕಿ ಇದೆ. ಕಾಫಿ ಟೀ ಏನಾದರೂ ಕುಡ್ಕೊಂಡು ಸ್ನ್ಯಾಕ್ಸ್ ತಿನ್ನೋಕ್ಕಾದರೆ ತಿನ್ಕೊಂಡು ಈಗ ಬಿಡ್ತೀವಿ ನಾವು. ಸೊ ಹೋಗ್ಬೇಕಾದ್ರೆ ವೀಡಿಯೋ ಮಾಡ್ತೀನಿ, ಸ್ನ್ಯಾಕ್ಸ್ ತೋರಿಸ್ತೀನಿ ಇಲ್ಲಿ ಏನೇನು ಕೊಟ್ಟಿದ್ದಾರೆ ಅಂತ. ಬೆಳಗ್ಗೆ welcome drink ಕುಡ್ದಿರಲಿಲ್ಲ ಯಾರೂ. ಸೊ ಅವರು ನಿಮ್ಗೆ ಯಾವಾಗ ಬೇಕು ಅವಾಗ ತಗೊಳ್ಳಿ ಅಂದಿದ್ರು.
ನೋಡಿ, ತಗೊಂಡೇ ಇಲ್ಲ ನಾವು.
ನನಗೆ ಈಗ ಕೋಲ್ಡ್ ಆಗಿಬಿಟ್ಟಿದೆ, ಈಗ welcome drink ಕುಡಿದ್ರೆ ಅಷ್ಟೇ ಕತೆ. ಸೊ ಅವರೆಲ್ಲ welcome drink ತೊಗೊತಾರೆ.
ಅಷ್ಟೊತ್ತಿಗೆ ನನಗೆ ಕಾಫಿ ಬೇಕು, ಕಾಫಿ ಮತ್ತು ಟೀ ಏನಾದರೂ. ನಾನು ಅಲ್ಲೆಲ್ಲಾದರೂ ಹೋಗಿ
Lime masala.
I drink. So ಇಲ್ಲಿ ಯಾವುದೋ ಬ ಮಗುದು ಬರ್ಡೇ ಸೆಲೆಬ್ರೇಟ್ ಮಾಡಿದ್ದಾರೆ, ಎಲ್ಲ ರಿಮೂವ್ ಮಾಡ್ತಾ ಇದ್ದಾರೆ ನೋಡಿ. ನೀವು ರೆಸಾರ್ಟ್ಗೆ ವಿಸಿಟ್ ಮಾಡೋದಂದರೆ ಮಾಡ್ಬೋದು, ಬಜೆಟು ಜಾಸ್ತಿ ಏನಿಲ್ಲ. ನಮಗೆ ಒಬ್ಬೊಬ್ಬರಿಗೆ ತೌಸಂಡ್ ಮ್ಯಾಮ್ ಸೆವೆನ್ ಸೆವೆಂಟಿ ಬಿತ್ತಿದ್ದಾ,
Eight fifty.
Thousand eight ಫಿಫ್ಟಿನೋ thousand eight seventy ಏನೋ ಬಿತ್ತು. ಸೊ ಬಟ್ ವರ್ತ್, ಯಾಕೆಂದರೆ ಫುಡ್ಡೆಲ್ಲ ಅಷ್ಟೇ ಚೆನ್ನಾಗಿ ಕೊಟ್ಟಿದ್ದಾರೆ ನಮಗೆ. Will go here only inside. ಫುಡ್ಡೆಲ್ಲ ಚೆನ್ನಾಗಿ ಕೊಟ್ಟಿದ್ದಾರೆ, ಸೊ ಎಲ್ಲ ವರ್ತ್ ಅಂತ ಅನಿಸ್ತಾ ಇದೆ. ಸೊ ಟೀ, ಪಾಪಡಿ ಚಾಟ್ ಕೊಟ್ಟಿದ್ರು, ಕಾಫಿ ಮತ್ತು ಇನ್ನೂ ಏನೇನೋ ಇದೆ. ನಾವು ತಗೊಂಡಿಲ್ಲ, ಟೈಮ್ ಆಗಿಬಿಡ್ತು, ಬೇಗ ಬೇಗ ತಿನ್ಕೊಂಡು ಹೋಗ್ಬಿಡೋಣ ಅಂತ. So it's time to leave.
Ah, my nose is water now.
ನಾವು ಕಾಫಿ ಟೀ ಕುಡ್ಕೊಂಡು ಫುಲ್ ಹರಿ ಬರೀಲಿ ಹೋಗ್ತಾ ಇದ್ದೀವಿ ಕಾರ್ ಹತ್ರ. ರೇವತಿ ಮತ್ತು ಅಂಬಿಕಾ ಅವರಿಬ್ಬರು ಆಲ್ರೆಡಿ ವೆಯ್ಟ್ ಮಾಡ್ತಾ ಇದ್ದಾರೆ. ನಾವು ಮೂರು ಜನ ಲೇಟ್ ಮಾಡಿಬಿಟ್ವಿ.
They have said I can't drink. How much you should Wait, wait, Kushi, Kushi, Kushi.
So will go. What happen? So ಅಲ್ಲಿ ವೆಯ್ಟ್ ಮಾಡ್ತಾ ಇದ್ದಾರೆ. ಟ್ರಾಫಿಕ್ ಸ್ಟಾರ್ಟ್ ಆಗುತ್ತಲ್ವ, ಬೇಗ ರೀಚ್ ಆಗಬೇಕು ಅಂತ ಇವರು ಆಲ್ರೆಡಿ welcome ಡ್ರಿಂಕ್ಗೆ ಹೇಳ್ಬಿಟ್ಟಿದ್ರು. ಸೊ ಅದನ್ನ ಎತ್ಕೊಂಡು ಬರ್ತಾ ಇದ್ದಾರೆ. So will go. Okay, finally ಹೋಗ್ತಾ ಇದ್ದೀವಿ. ನೆಕ್ಸ್ಟ್ ಯಾವಾಗ ಬರ್ತೀವೋ ಗೊತ್ತಿಲ್ಲ, ಬರ್ತೀವೋ ಇಲ್ವೋ. ಸೊ ಇವಾಗ ಹೋಗೋಣ.
This lady photo you take.
So ಇವರೇ ನಮಗೆ ಡ್ರೈವ್ ಮಾಡಿಕೊಂಡು ನಮ್ಮನ್ನ ಸೇಫಾಗಿ ಕರ್ಕೊಂಡು ಬಂದಿದ್ದು. ಈಗ ಸೇಫಾಗಿ ಕರ್ಕೊಂಡು ಹೋಗ್ತಾರೆ.
Yeah, definitely.
So thank you so much ma'am. ಅವ್ರು ನೋಡಿ ಈಗ ಲಗೇಜ್ ಎಲ್ಲ ಹಿಂದೆ ಇಟ್ಬಿಡ್ತೀನಿ, ಮೈ ಲಗೇಜ್.
Which one, ma'am? This one, Husband Bala husband Bangalore.
Guys, ನಾವು ರೆಸಾರ್ಟ್ನ ಬಿಟ್ಟು ತುಂಬ ಟೈಮ್ ಆಯಿತು. ನನ್ನ ಫೋನಲ್ಲಿ ಚಾರ್ಜ್ ಇರಲಿಲ್ಲ ಅಂತ ವಿಡಿಯೋ ಮಾಡೋಕ್ಕಾಗಿಲ್ಲ.
Charter bus
so ಇವಾಗ ಮಧ್ಯದಿಂದ ವಿಡಿಯೋ ಮಾಡ್ತಾ ಇದ್ದೀನಿ. ಮನೆಗೆ ಹೋಗ್ತಾ ಇದ್ದೀವಿ.
SIM one SIM two One
so reach ಆದಮೇಲೆ ಹೇಳ್ತೀನಿ. ಸೊ ಎಂಜಾಯ್ ಮಾಡಿದ್ವಿ ತುಂಬ ಇವತ್ತು. ನಮ್ಮ ಮುಖಗಳೆಲ್ಲ ನೋಡೋ ಥರ ಇಲ್ಲ.
First she'll show my face. If you don't show my face, I'll give you
C
Hello,
nicely.
Turn turn
எங்க லொகேஷன் பார்த்துட்டு தானே இருக்கீங்க?
ಸಿ ಮುಖಗಳೆಲ್ಲ ಫುಲ್ ಟಯರ್ಡ್ ಆಗಿಬಿಟ್ಟಿದೆ.
எங்க குஞ்சூராண்ட வந்துடுறீங்களா?
Tomorrow we should go for.
Tomorrow nothing. Okay friends, bye today.
Show your, your face.
No, I not.
இங்கே traffic Start ஆயிடுச்சு.
ಸೊ ಇವಾಗ ವಿಡಿಯೋ ಎಂಡ್ ಮಾಡೋ ಟೈಮ್ ಬಂತು. ಯಾರೆಲ್ಲ ನನ್ನ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಆದಷ್ಟು ಬೇಗ ಸಿಗೋಣ. ಈಗ ವಿಡಿಯೋ ಎಂಡ್ ಮಾಡ್ತೀನಿ. ಬಾಯ್.
Bye bye bye.